Hi hello guys, welcome back to the new video. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರು ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಗಾಯ್ಸ್. ಕನ್ನಡದವ್ರನ್ನ ಬೆಳೆಸಿ ಅಂತ ಕೇಳ್ಕೊಳ್ತಾ ಇಲ್ಲಿನ ಡೈರೆಕ್ಟಾಗಿ ಲ್ಯಾಂಡ್ ಆಗೋದು ನಿಮಗೆ ಗೊತ್ತಲ್ವಾ ಯಾವ ಸ್ಪಾಟು ಅಂತ. ಅಲ್ಲೇ ಅದೇ ಸ್ಪಾಟಲ್ಲಿ, ಸೇಮ್ ಸ್ಪಾಟಲ್ಲೇ ನಾನು ಲ್ಯಾಂಡ್ ಆಗ್ತೀನಿ. ಇಳಿದ ತಕ್ಷಣವೇ ನನಗೆ ಇದ್ಯಾವುದೋ ಒಂದು ಸ್ನೈಪರ್ ಥರ ಸಿಗುತ್ತೆ ಗುರು. ಗಾಯ್ಸ್, ಒಂದಂತೂ ನಿಜ, ಈ ಮ್ಯಾಚಲ್ಲಿ ಮಾತು ಕಡಿಮೆ ಅಂದ್ರೂ ಆದರೆ ಫೈಟ್ ಮಾತ್ರ ಹೆವಿ ಅಂತೂ ಸೈಕಾಗಿರುತ್ತೆ. ನೋಡಿ ನೀವೇ ಹೇಗೆಲ್ಲ ಇರುತ್ತೆ ಅಂತ. ಗುರು, ನಿಜ ಹೇಳ್ಬೇಕಂತ ಅಂದರೆ ಈ ಸ್ನೈಪರ್ದು ನೇಮ್ ಏನಂತ ಗೊತ್ತಿಲ್ಲ ನನಗೆ. ಎಲ್ಲೋ ಹೊಸ್ದಾಗಿ ಬಂದಿರ್ಬೋದೇನೋ ಗನ್ನು ಅಂತ ಅಂದ್ಕೊಂಡು ಅದರಲ್ಲಿ ನಾನೇನೋ ಏರ್ ಅಂದ್ಕೊಂಡೆ, ಬಟ್ ಅದು ಸ್ನೈಪರ್ ಆಗಿರುತ್ತೆ ಗುರು, ನನಗೂ ಗೊತ್ತಿರಲ್ಲ. ಗಾಯ್ಸ್, ನನಗೆ ಯಾವ ಥರ ಟ್ರಬಲ್ ಆಗ್ತಿದೆ ಅಂತ ಅಂದರೆ ಗನ್ ಸೌಂಡೇ ಹೆವಿ ಕೇಳಿಸ್ತಾ ಇದೆ ಗಾಯ್ಸ್. Sorry for that. ನನಗೆ ನೆಕ್ಸ್ಟ್ ಟೈಮಿಂದ ಗನ್ ಸೌಂಡ್ ಕಡಿಮೆ ಕೇಳೋ ಥರ ಏನಾದರೂ ಮಾಡ್ತೀನಿ ಗುರು. ನನಗೆ ಇಲ್ಲಿ ಒಬ್ಬನೇ ಇರ್ತಾನೆ ಅಂತ ಅಂದ್ಕೊಂಡು ಬಂದರೆ ನಾಯಿ ನನ್ನ ಮಗ ಹಿಂದೆನೇ ಕೂತ್ಕೊಂಡು ಇನ್ನೊಬ್ಬ ಕ್ಯಾಂಪ್ ಹೊಡಿತಿದ್ದ. ಅವನೂ ಸದ್ಯಕ್ಕೆ ನಾನು ಹೊಡ್ಕೊಳ್ತೀನಿ ಗುರು. ಫುಲ್ಲು ಫಿನಿಶ್ ಮಾಡ್ಕೊಂಡ ತಕ್ಷಣವೇ ಇವ್ರ ಹತ್ರ ಇರೋ ಲೂಟೆಲ್ಲ ಎತ್ಕೊಂಡು ಹೀಲಾಗ್ಬಿಟ್ಟು ಫುಲ್ಲು ಸೀದಾ ರಶ್ಗೆ ಹೋಗ್ತೀನಿ. ಇನ್ನೊಂದು ಏನು ಅಂತಂದರೆ ನಾನು ಇಲ್ಲಿ ಎಲ್ಲೂ ವೀಡಿಯೋನ ಕಟ್ ಮಾಡ್ತಿಲ್ಲ ಗುರು. ಏನಕ್ಕೆ ಅಂದರೆ ಇಲ್ಲಿ ನಾನ್ ಸ್ಟಾಪ್ ಫುಲ್ಲು ಅನ್ಸ್ಟಾಪಬಲ್ ಕಿಲ್ಸ್ಗಳು ಮತ್ತು ಅನ್ಸ್ಟಾಪಬಲ್ ಫೈಟ್ಸ್ಗಳು ನಡೀತಾನೆ ಇರುತ್ತೆ. ನೋಡಿ ಎಂಜಾಯ್ ಮಾಡಿ.
ಗಾಯ್ಸ್, ನಿಮ್ಗೊಂದು ಹೇಳಲೇಬೇಕು, ಈ ಮನೆಯೊಳಗೆ ಟೋಟಲಾಗಿ 8 ಡೆತ್ ಕ್ರೇಟ್ ಬಿದ್ದಿರುತ್ತೆ. ಯಾವ ಲೆವೆಲ್ಗೆ ಫೈಟ್ ಆಡಿರ್ತಾರೆ ಅಂದರೆ ಯಪ್ಪ. ಗಾಯ್ಸ್, ನಿಮಗೆ ಮೊದಲೇ ಹೇಳ್ದಂಗೆ ಈ ವಿಡಿಯೋದಲ್ಲಿ ಎಂಟರ್ಟೈನ್ಮೆಂಟ್ಗೇನು ಕಮ್ಮಿ ಇರಲ್ಲ ಅಂತ ಹೇಳಿದ್ದೆ ಅಲ್ವಾ, ಅದು ನಿಜಾನೇ. ಹೇಗೆ ಅಂತಂದರೆ ಇಲ್ಲಿ ನಮ್ಮ ಟೀಮೇಟ್ನ ಎಲ್ಲ ಫುಲ್ಲು ಫಿನಿಶ್ ಮಾಡ್ಕೊಬಿಡ್ತಾರೆ ಗುರು. ಆ ಸ್ಕ್ವಾಡ್ನ ಹೇಗೆ ಕ್ಲಿಯರ್ ಮಾಡ್ತೀನಿ ಅಂತ ಅಂದರೆ ನೀವೇ ನೋಡಿ.
ಗುರು, ಈ ಕ್ಲಚ್ ಅಂತೂ ಸೈಕಾಗಿ ನಡೆದೋಗುತ್ತೆ ಹೇಳ್ಬೇಕಂತ ಅಂದರೆ. ಇಲ್ಲಿ ಎಮೋಟ್ ಹಾಕಕ್ಕೆ ಟ್ರೈ ಮಾಡ್ತೀನಪ್ಪ, ಆದರೆ ಒಳಗಡೆ ಮನೆ ಒಳಗಡೆ ಇರೋದ್ರಿಂದ ಇದರಲ್ಲಿ ಎಮೋಟದು ಅನೇಬಲ್ ಅಂತ ಬರುತ್ತೆ. ಪರವಾಗಿಲ್ಲ, ಇಲ್ಲಿಗೆ 1v3 clutch ಆಗುತ್ತೆ. ಈವೆಂಟಲ್ಲಿ ನಾನು ಒಬ್ಬನ ಬಿಟ್ಟರೆ ಬೇರೆ ಇನ್ಯಾರೂ ಇರಲ್ಲ. ಅಲ್ಲಿ 2 ಅಂತ ತೋರಿಸ್ತಾ ಇರುತ್ತೆ ರಿಮೈನಿಂಗು, ಬಟ್ ಅಲ್ಲಿ ನಾನು ಒಬ್ಬನೇ ಇರ್ತೀನಿ. ಇಲ್ಲೆಲ್ಲ ಇವ್ರ ಹತ್ರ ಎಲ್ಲ ಲೂಟೆಲ್ಲ ದೇಪ್ಕೊಂಡು ಸೀದಾ ನಾನು ಝೋನ್ ಒಳಗಡೆ ಹೋಗ್ತೀನ. ಗುರು, ಇಲ್ಲಿ ನನಗೆ ಸ್ಕ್ವಾಡ್ ವರ್ಸಸ್ ಸ್ಕ್ವಾಡ್ ಆಡಿದ್ರು ಏನು ಪ್ರಯೋಜನ ಇಲ್ಲ. ಏನಕ್ಕಂತ ಅಂದರೆ ಯಾರು ಟೀಮ್ಮೇಟ್ಸ್ಗಳಷ್ಟೇ ನನ್ನ ಜೊತೆಗಂತೂ ಆಡಲ್ಲ ಗುರು. ನನಗೂ ಅಷ್ಟೇ ಅವ್ರ ಜೊತೆ ಆಡೋಕ್ಕೆ ಇಷ್ಟ ಇರಲ್ಲ. ಒಂದು ಸೇಫ್ಟಿಗಷ್ಟೇ ನಾನು ಆಡ್ಸೋದು. ಏನಕ್ಕೆ ಅಂತ ಅಂದರೆ ಯಾರಾದರೂ ಹೊಡೆದ್ರೆ ಡಬಲ್ ರಿಕಾಲ್ ಇರುತ್ತಲ್ಲ, ರಿಕಾಲ್ ಮಾಡ್ಕೊಳ್ಳಿ ಅಂತ ಅಷ್ಟೇ. ಇಲ್ಲಿಗೆ ಒಬ್ಬ ಬಾಟ್ ಸಿಗ್ತಾನೆ, ಬಾಟ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಸೀದಾ ನಾನು ಸ್ಕೂಲ್ ಹತ್ರ ಹೋಗ್ತೀನಿ. ಇದು ಆಪ್ಟಿಮಸ್ ಪ್ರೈಮ್ ಹೋಗ್ತಿರೋದು ನೋಡಿ ಗೊತ್ತಾದ ತಕ್ಷಣನೇ ಅನ್ಕೊಬಿಡ್ತೀನಿ ಗುರು, ಅವ್ನು ಪಕ್ಕ ರೀಕಾಲ್ಗೆ ಹೋಗ್ತಾ ಇರ್ತಾನೆ ಅಂತ. ಅದಕ್ಕೇ ನಾನು ಇಲ್ಲಿಂದ ಬಗ್ಗಿ ಎತ್ಕೊಂಡು ಸೀದಾ ನಾನು ರೀಕಾಲ್ ಹತ್ರನೇ ಹೋಗ್ತೀನಿ, ಅವನು ಎನಿಮಿ ಸಿಗ್ತಾನೆ ಅಂತಾನೇನೋ.
ನಾನೇನು ಇಲ್ಲಿಗೆ ಬರ್ತೀನಿ, ನಾನು ಬಂದ ತಕ್ಷಣನೇ ಅವನ ಅಜ್ಜಿ ಆಪ್ಟಿಮಸ್ ಪ್ರೈಮ್ಗೆ ಹೊತ್ತು ಕುತ್ಕೊಬಿಡ್ತಾನೆ ಗುರು ಅವನು ಡ್ರೈವಿಂಗ್ಗೆ. ಏನು ಮಾಡೋಕ್ಕಾಗಲ್ಲ. ಆದರೆ ನಾನು ಹೊರ್ಗಡೆನಂತೂ ಹೋಗಲ್ಲ, ಯಾಕೆ ಅಂತ ಅಂದರೆ ಗೊತ್ತಲ್ವ ಆಪ್ಟಿಮಸ್ ಪ್ರೈಮ್ ಎಷ್ಟು ಸ್ಟ್ರಾಂಗ್ ಇದೆ ಅಂತ. ಹೊರಗಡೆ ಹೋದರೆ ಅಂತೂ ಹೊಗೇನೆ. ಅದಕ್ಕೋಸ್ಕರ ನಾನು ಒಳಗಡೆನೂ ಕೂತ್ಕೊಂಡು ವೆಯ್ಟ್ ಮಾಡ್ತೀನಪ್ಪ. ಅದು ಎಲ್ಲಿ ಹೋಗೋ ತನಕನೂ ವೆಯ್ಟ್ ಮಾಡ್ತಾನೆ ಇರ್ತೀನಿ, ಇಲ್ಲ ರಿಕಾಲ್ ಮಾಡ್ತಾನ ಇಲ್ಲ ಇಲ್ವಾ ಅಂತನ ಅಂತ ಅಂದ್ಕೊಂಡು. ಗುರು ಈ ರೋಜಾಕಲ್ಲಿ ಒಂದು ಇಂಟೆನ್ಸ್ ಫೈಟ್ ಆಗುತ್ತೆ. ಯಾವ ಥರ ಅಂತ ಅಂದರೆ, ಆವಾಗಲೇ ಹೋದ್ನಲ್ಲ ಗೊತ್ತಾ ಆಪ್ಟಿಮಸ್ ಪ್ರೈಮು, ಅವ್ರ ಟೀಮ್ಮೇಟ್ಸು ಮತ್ತು ಆ ಆಪ್ಟಿಮಸ್ ಪ್ರೈಮ್ ಜೊತೆಲೇ ನನಗಾಗೋದು ಗುರು ಫೈಟು. ನಾನೇನೋ ಈ ಮನೆ ಒಳಗಡೆ ಹೋಗ್ಬಿಡ್ತೀನಿ, ಆದರೆ ಏನೆಲ್ಲ ಆಗುತ್ತೆ ಅಂತ ನೀವೇ ನೋಡಿ ಗುರು ಸ್ವಲ್ಪ.
ಶಿ ಮೂರನೇ ಅವನಿಗೆ ಎಂಥ ಡ್ಯಾಮೇಜ್ ಕೊಟ್ಟಿದ್ದೆ ಗೊತ್ತಾ ಗುರು. ಅಂದರೂ ಪರವಾಗಿಲ್ಲ, ನಮ್ಮದು ಲಕ್ಕಿಲ್ಲ ಅಂತ ಹೇಳ್ತಾರಲ್ಲ ಅದೇ ಥರ ಹೊಡಿಬೋದಾಗಿತ್ತು, ನನಗೆ ಚಾನ್ಸ್ ಇತ್ತು. ಅವ್ರನ್ನ ಕ್ಲಿಯರ್ ಮಾಡಿದಿದ್ರೆ 1v3 clutch ಆಗ್ತಿತ್ತು. ಪ್ಲಸ್ ಅಲ್ಲಿ ಆಪ್ಟಿಮಸ್ ಜೊತೆಲಿ ಇದ್ನಲ್ಲ ಅವನಿಗೂ ಹೊಡಿಯೋ ಥರನೇ ಆಗ್ತಿತ್ತು. ಇಲ್ಲಿಗೆ 18 ಕಿಲ್ಸ್ ಆಗುತ್ತೆ. ಇವನು ಬೇರೆ ನಂಬರ್ 1 ಕೂತ್ಕೊಂಡು ಕ್ಯಾಂಪರ್ ಅಂದರೆ ಕ್ಯಾಂಪರು. ಅದಕ್ಕೆ ನನಗೆ ಆಡೋಕ್ಕೆ ಬೇಜಾರು ಈ ಟೀಮೇಟ್ಸ್ಗಳ ಜೊತೇಲಿ. ಇಲ್ಲಿಗೆ 18 ಕಿಲ್ಸ್ ಆಗಿರುತ್ತೆ ಗುರು. ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ, ಟ್ರೈ my best ಚೆನ್ನಾಗಿ ಹೊಡಿಯೋದಕ್ಕೆ. ಸಿಗೋಣ ಗುರು ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್ ಗುರು.